ಆಕ್ಚುಲಿ ಇವತ್ತು ಕಾರ್ಯಕ್ರಮ ಭಾಳ ಖುಷಿಯಿಂದ ಮಾಡ್ಬೇಕಂತೇಳಿ ಭಾಳ ಹಂಬಲದಿಂದ ಬರಾಕತ್ತಿದ್ವಿ. ಆದ್ರೆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಸುಮಾರಿಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದರು ಹಾಗೂ ಕ್ಯಾಸೆಟ್ ಕಿಂಗ್ ಕಲಿಯುಗದ ಕುಡುಕ ರಾಜು ತಾಳಿಕೋಟಿ ಅವ್ರು ನಿಧನ ಹೊಂದ್ಯಾರ. ಅದು ನಮಗೆ ಭಾಳ ಬೇಜಾರಾಗಕತ್ತದ. ಯಾಕಪ್ಪ ಅಂತಂದ್ರೆ ಇವತ್ತು ಈ ಒಂದು ಸಂಜು ಬಸಯ್ಯ ಆಗಿರ್ಬೋದು, ಹಲವಾರು ಒಂದಿಷ್ಟು ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು ಬೆಳೆದಾರಪ್ಪ ಅಂತಂದ್ರೆ ಅವರ ದಾರಿ ದೀಪ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರ ಹಾದಿ ಒಳಗ ನಾವೆಲ್ಲ ಬೆಳೆದವರು. ವೃತ್ತಿ ರಂಗಭೂಮಿ ಒಳಗ ಅವರ ಮಾಡಿರ್ತಕ್ಕಂಥ ನಾಟಕಗಳು, ಅವರು ಕಲಿಸಿರ್ತಕ್ಕಂಥ ಪಾಠಗಳನ್ನ ನಾವು ಕಲ್ಕೊಂಡು ಈ ಒಂದು ಮಟ್ಟಿಗೆ ಬೆಳೆದೀವಿ. ಅವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಆದ ಕಾರಣ ನಮ್ಮ ಕಲಾವಿದರಿಂದ ಹಾಗೂ ಕನ್ನಡದ ಕಲಾಭಿಮಾನಿಗಳು ತಾವೆಲ್ಲರಿಂದ ಒಂದು ನಿಮಿಷ ಮೌನಾಚರಣೆಯನ್ನ ಆಚರಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗೋಸ್ಕರ ಪ್ಲೀಸ್.
ಎಸ್ ದಯೆಲ್ಲರೂ
ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಎಕ್ಕ ನಿಮಿಷ ಚಿನ್ನಿ ಕೂಚ ಉಟ್ಟನು ಬರೀ ಎಕ್ಕದ ನಿಮಿಷ.
ಎಸ್ ಎಲ್ಲರೂ ಎದ್ದು ನಿಲ್ಲುವುದರ ಮುಖಾಂತರ ಒಂದು ನಿಮಿಷದ ಮೌನಾಚರಣೆಯನ್ನ ಆ ಒಂದು ಧೀಮಂತ ನಾಯಕನಿಗೆ, ಧೀಮಂತ ಕಲಾವಿದನಿಗೆ ನಾವೆಲ್ಲರೂ ಕೂಡ ಸಲ್ಸೋಣ ಅಂತ ಹೇಳ್ತಾ, ಯಾರು ಸದ್ದು ಮಾಡಬಾರ್ದು, ಮೌನ ಆರಂಭ ಅಂತೀವಿ. ಎಲ್ಲರೂ ಸ್ತಬ್ಧವಾಗಿ ನಿಂತ್ಕೋಬೇಕು. ಕುರ್ಚಿ ತಳಗಿಟ್ರಿ ಅದನ್ನ. ಯಾರು ಗಲಾಟೆ ಮಾಡದೆ ಆ ಒಬ್ಬ ಕಲಾವಿದನಿಗೆ, ರಾಜು ತಾಳಿಕೋಟೆ ಸರ್ ಅವರಿಗೆ ಆ ನಾವು ನಮ್ಮೆಲ್ಲರ ಮೌನ ಮೌನ ಆರಂಭ.
ಅಯ್ಯೋ ಬಿರಸದಾನ ನಾ ಅದಕ್ಕೆ ಇವತ್ತು ಜಾಸ್ತಿ ಮಾತು.
ಚಯ್ಯ ಚಯ್ಯ ಚಯ್ಯ. ಪಲ್ವಿ ನೀನು ಕೊಡೋಡು ನೋಡಿ ನೀನು.
ನಾ ನಾಳೆ ಬೆಳಿಗ್ಗೆ ನೋಡುತ್ತಲೇ ಚೈಯ ಚೈಯ ಚಾಲು ಮಾಡ್ತಾರ ಅವರು.
ಇನ್ನೆಲ್ಲ ಅವ್ರಿಗೆ ಇಟ್ಟು ದಿನ ಡ್ರಮ್ ಅಂತಿದ್ರ, ಇನ್ನ ಚಯ್ಯ ಚಯ್ಯ ಚಯ್ಯ.
ಬಾ.
ಹಲೋ,
ನೀವು ಇಬ್ರು ಕೂಡ ಹಾಡುವಂಗಿದ್ರೆ ನಾ ಏನ್ ಮಾಡ್ಲಿ?
ಚಯ್ಯ ಚಯ್ಯ ಮಾಡು. ಕಣ್ಣು ಹೊಡೆಯಾಕ.
ಸಾಲಲ್ಲ ಪಾಪ, ಕೈಯಲ್ಲಿ ಕೊಡ್ತೇನೆ.
Okay, thank you. ನಾನು
Okay, thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ, ಆ ತಾಯಿ ಜಗನ್ಮಾತೆ ನಿಮ್ಗೆ ಆಯುಷ್ಯ ಆರೋಗ್ಯ ಸರಿ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕೂತೀರಿ, ಆ ತಾಯಿ ಲಗುನ ನಿಮ್ಮನ್ನ
ಏಯ್ ಏಯ್ಯ,
ಚಪ್ಪಾಳಿ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ.
ನಮ್ಮ ಹೆಣ್ಮಕ್ಳು ಹೊಡೆದಾರ, ನಿಮ್ಮ ಹುಡುಗರು ಹೊಡೆದಿಲ್ಲ.
ಹಾ ಆಯ್ತು, ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡೆಸ್ ನೋಡೋಣ.
ನಮ್ಮ ನಮ್ಮ ಮಂದಿ. ಹಾ, ಆಗ ಈಟ ಅಲ್ಲ, ನಾಳೆ ಬೋಟಿ ಖಾವ್ಚ ಅವತ್ತು ಜಾಸ್ತಿ ಆಗತ್ತ.
ಈಟ ನೀ ಬೋಟ್ಯಾರ ಕಾಂಚ ಅನ್ನಾರ ಕಾಂಚ. ಈಗ ನಮ್ಮ ಹುಲಿಗಳು ನೋಡ ಗರ್ಜನೆ ಹೆಂಗಿರುತ್ತ.
ಹಾ, ಆಯ್ ತಿಂಡಿ ಕಾಯಿ ತಮಾರ ಆ ಹಮ ಬಾಟಿ ಕರನ್ ಹಮ್ घालन ಹಮನೆ ಜಾಲ್ಡಾವಚ.
ತಿಂಡಿ ಗಿಂಡಿ ಅಂದೆ ಅಂದ್ರೆ
ಓಯ್ ಸುವಾರದ ಬಾಟಿ ಕಟ್ कराचा हम is आता रका नाही देमा ನೋಡ, ನಾವು ನಾಳೆ ಕಟ್ ಮಾಡ್ತೀವಿ.
ನೀ ಬುಕ್ಕೆ ಕರ್ಬರೆ
ಯಾಕ
ಹೇಳಿ, ಹೇಳ್ತನ.
ಯಾಕ?
ನೀ ಹೇಳ, ಹೇಳ್ತನ.
ಕೇಳೋತ್ರ ಕೇಳೋತ್ರ ಎರಡು ಏ ನಿಂಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಕತಿ.
ಅಂದ್ರ ಹಂಗಿಲ್ಲದ. ಅಣ್ಣ, ನನಗ್ ಗೊತ್ತಿರೋದು ಬುಕ್ಕೆ ಕರ್ಬರಿ ಯಾರು.
ಹಂಗಿರೋದಿಲ್ಲ ಅವು, ಅವು ಏಳೆಂಟು ಜಾತಿ ಅದಾವು.
ಹಾ, ಈಗ ಕಾಕಂದ್ ಯಾವ್ದು ಕೇಳ.
ಕೇಳ, ನೀ ಕೇಳ್ಬಾ.
ಏ ಕಾಕಂದ್ ಯಾವ್ದನ?
ನೀನ್ ಹಾ ಹಿಂಗ್ ಗೊತ್ತಾಗ್ಬೇಕ ನಿನಗ. ಹಾ ಹಾ ಹಾ
ಕಾರ್ಬಾರಿ ನಾವು. ಹಾ, ಕಾರ್ಬಾರಿ ನಾವು ನಾವು ಜಾದವ್.
ಅಜ್ಜ ಜಾದವ್.
ಹಾ ಹಾ, ನಿಮ್ಮ ಮಾವ ಜಾದವ್.
ಹಾ.
ಚಯ್ಯ ಚಯ್ಯ. ಓಕೆ, thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ. ಮತ್ತೆ ಚಿಗವ, ನೀ ಮತ್ ಮುಂಜಾನೆ ಕಾಕಾಗ ಪಾಂಡು ಕಾಕಾಗ ಹೊರಗೆ ಚಯ್ಯ ಚಯ್ಯ ಅಂತ ನಿಂತೀನಿ. ಐಕ ಪಲ್ವಿ ಊರಿಗೆ ಹೋಗಿರ್ತಾಳ ಮುಗಿಸ್ಕೊಂಡು. ನಾಳೆ ಮತ್ ನೀ ಕಾಕನ ಒಳಗ್ ಕರ್ಕೊಬಾದ್ರ ಚಯ್ಯ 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 ಚಯ್ಯ. Okay, thank you. ಕೇಳಿ ಈಗ ಮತ್ತೊಂದು ಸೊಗಸಾದ ಗೀತೆ ನಮ್ಮ ವಿಷ್ಣು ಅಣ್ಣ ಅವರ ಒಂದು ಅದ್ದೂರಿಯಾದ ಕಲಾ ತಂಡ. ರಗಡ ಮುಂದೆ ಕರ್ಕೊಂಡ್ ಬರ್ತಾನ, ಮಾಲಕದನ, ಏನ್ ಮಾಡಿದ್ರು ನಡಿತೈತಿ. ರೊಕ್ಕ ಕೊಡ್ತಾರ್ತಾನ, ಮಂದಿಗೆ ಪಾಲಾಗ್ತ.
Manjunath Kalbavi Karaoke Maker.
ನಾಗಿ ನಿನ್ನ ಗಿಡದಾಗೆಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡಬಾಲೇನ ಸಣ್ಣ ಮೇಡಿಗಾಯಿ. ಗಿಡದಾಗೆಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡಬಾಲೇನ ಸಣ್ಣ ಮೇಡಿಗಾಯಿ. ಸಿಟ್ಟು ಮಾಡಿ ನಾಗಿಯಾಕ ತಗದಿ ನಿನ್ನೌನ ಬಾಯಿ. ಓ ಸಿಟ್ಟು ಮಾಡಿ ನಾಗಿಯಾಕ ತಗದಿ ಕಿಸಬಾಯಿ. ಹಡಿ ಮಸ್ತರೇ.
ತಾಯಿ ನೋಡಿ ಕಲ್ಲ ಬಗದ ಹಲ್ಲ ಮುರ್ಕೋ ಬ್ಯಾಡ, ಹಿಡ್ದ ಕತ್ತಿ ಮಂಗ್ಯಾನಂಗ ಹೊಡದಿ ಮಾಡ ಬ್ಯಾಡ, ಆಟ ಆಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ.
ಹೌದು ಹೌದು, ಏ
ಓ ಆಟ ಆಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ. ಹೌದಾ?
ಹಂಗ ನಡಿ. ಹೌದು, ಉಚ್ಕ. ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಮೆಕಾಯಿ ನೋಡಿ ಜೀವ ಬೇಡೈತಿ.
ಹೌದಾ?
ಆ
ಹಣ್ಣು ಕಾಯಿ ಸಿಗ್ತಾವ ಬರತೈತಿ ಹಸಿ ಮಾವಿನಕಾಯಿ ಒಯ್ದ ಏನ ಮಾಡತೀಯ?
ಏಹೆ. ಮಾವಿನ ಕಾಯಿ ಹೊಳ ಮಾಡತನ, ಅರಸಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನ ಕಾಯಿ ಹಾಕತನ, ವರ್ಷ ಪೂರ ತಿಂತನ.
ಕೈ ನೋಡಿ ಕಲ್ಲ ಒಗದ ಹಲ್ಲ ಮುರ್ಕೋಬ್ಯಾಡ, ಗಿಡದಾಗ ಮಂಗ್ಯಾನಂಗ ಹೊಡೆದಿ ಮಾಡಬೇಡ, ಸಿಟ್ಟು ಮಾಡು ನನಗ ಹುಡುಗನಿ ಕೈ ಹಾಕಬ್ಯಾಡ. ಓ ಸಿಟ್ಟು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ಹೌದು ಚಯ ಚಯ. ಆಹಾ.
ಹೇಳ.
ಗಿನಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಆಗುಲ್ಲ ಆಗುಲ್ಲ.
ಎಲ್ಲ
ಏ ಸ್ವಲ್ಪ ದಿವಸ ಬಿಟ್ಟ ಬಾರ ಹರದ ಕೊಡ್ತೇನ, ಆತ ಕೆಟ್ಟ ಹುಚ್ಚರಂಗ ಮಾಡತೀಯೇನ?
ಬೇಡ. ಬ್ಯಾರೆಯ ಹುಡುಗ ತಿಂದ ಹೋದರ, ಅನ್ನ ತಿಂದು ಗೊತ್ತ ಬಿಟ್ಟ ಓಡಿ ಹೋದರ ಗೊತ್ತ.
ಹುಡುಗ ಹಂಗೇನಿಲ್ಲ, ನಾನ ಕೊಡ್ತೀನಲ್ಲ, ಚಿಂತೆ ಮಾಡಬೇಡ ಬಿಲ್ಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನ ಕಾಯಿ ಕಾಯಿ, ಕಲ್ಲ ಒಗದ ಕೆಡವಲೇನ ಸಣ್ಣ ಮೇಡಿಗಾಯಿ, ಸಿಟ್ಟು ಮಾಡಿ ನಾಗಿಯ ತಗದಿ ನಿನ್ನ ಬಾಯಿ, ಏ ಸಿಟ್ಟು ಮಾಡಿ ನಾಗಿಯಾಗ ತಗದಿ ನಿನ್ನ ಬಾಯಿ.
ತಾಯಿ ನೋಡಿ ಕಲ್ಲ ಒಗದ ಹಲ್ಲ ಮುರ್ಕೋಬೇಡ, ಗಿಡದಾಗ ಮಂಗ್ಯಾನಂಗ ಹೊಡೆದಿ ಮಾಡಬೇಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ. ಓ ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ನನ್ನೆದೆಯ ಮ್ಯಾಲ ತಲಿಗಿಟ್ಟು ಗಲ್ಲ ಸವರಿದೆಲ್ಲ ಒತ್ತು, ನನ್ನ ಕಣ್ಣಾಗ ಕಣ್ಣಿಟ್ಟು ಕಣ್ಣ ಪಿಳಿಕಿಸಿ ಹೇಳಿದ ಮಾತು ನೆನಪಿಲ್ಲವೇ ಡುಮ್ಮಿ, ನೆನಪಿಲ್ಲವೇ, ಬರುದಿಲ್ಲವೇ ಚಯ ಚಯ.
ಓಕೆ, ಮತ್ತೆ ನಮ್ಮ ರಮೇಶ್ ಅವರು ಕೂಡ ಮತ್ತೊಂದು ಗೀತೆಗೆ ಧ್ವನಿ ಹಾಕಬೇಕು.
ಬರ್ಲಿ. ಸಾರಿಗಮಪದ ಖ್ಯಾತ ಗಾಯಕರು ನಮ್ಮ ರಮೇಶ್ ಲಮಾಣಿ ಅಣ್ಣಜಿಯವರ ಧ್ವನಿಯಲ್ಲಿ ಇನ್ನೊಂದು ಗೀತೆಯನ್ನ ಕೇಳ್ಕೊಂಡು ಬರೋಣ.
ಅದ್ಧೂರಿಯಾಗಿರುವಂತಹ ಕಾರ್ಯಕ್ರಮ ಇದು. ನಿಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕಲಾವಾದಿಗೋಷ್ಠಿ ಡಾನ್ಸರ್ ವಿಷ್ಣು ಮುದ್ದೇಬಿಹಾಳವರ ಸಾರಥ್ಯದಲ್ಲಿ ಮುನ್ನುಗ್ತಿರುವಂತ ಅದ್ವಿಕಾ ಮೆಲೋಡಿಸ್ ಕಲಾ ತಂಡ. ಯಾವುದೇ ಶುಭ ಸಮಾರಂಭಗಳಿಗೆ ಕರೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಅದ್ಧೂರಿಯಾಗಿರುವಂತ ಸತತವಾಗಿ ಈ ಊರಿಗೆ ಅತಿ ಹೆಚ್ಚು ಬಾರಿ ನೀವು ಬರಮಾಡ್ಕೊಳ್ತಾ ಇದ್ದೀರಿ. ಎಸ್.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ಗಂಡನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪಲ ಕಣ್ಣಾಗ, ನನ್ನ ಪ್ರೀತಿ ಮರೆತ ಹಾದಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀವಾದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ,
ಆಹಾ,
ಮರೆತ ಕುಂತೇನ ಗಂಡನ ಮನೆಯಾಗ.
ಸನ್ನಾಕಿ ಸನ್ನಾಕಿ.
ನನ್ನ ಪ್ರೀತಿ ಮರತಾಕಿ,
ಹೌದು.
ನೀ ಹಂಗ ಹೋಗಾಕಿ.
ವಾ ರಮೇಶಣ್ಣ, ನಿಂದು ಬ್ಯಾಕ್ ಗ್ರೌಂಡ್ ಐತ ಅಂದಂಗ.
ಬರ್ತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಚಿಂತ್ರಿ ನಿನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ.
ಆಹಾ, ನಿನ್ನಷ್ಟ ಧೈರ್ಯ ನನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ. ಮನಿಗೆ ಬಂದಾಗ ನಾನ ಚಾ ಕುಡಿ ಅಂತ ಹೇಳಾಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಾಕ ನಿಂತಿದಿ ನೀನ.
ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾದಿ ಗೆಳತಿ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ.
ಬಿಟ್ಟು ಹೋದೋ ಸನ್ನಾಕಿ ನನ್ನಾಕಿ ನಿಡುಗುಂದಿ ಸಾಲಿಗೆ ಬರುವಾಗಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ.
ಗೆಳತಿ ನಾವು ತಿರುಗಿದ ಜಾಗ ನೆನಪಾಕೈತಿ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮಾರಿ ಈಗ, ನೋಡವಲ್ಲಿ ನನ್ನ ಮಾರಿ ಈಗ.
ಕೇಳಿದಾಗ ಕೊಡ್ತಿದ್ದ ಮುತ್ತ ಗೆಳತಿ ನೀನು ನೋಡಕ ಮಸ್ತ, ಮಾತಿಗೊಮ್ಮೆ ಅನ್ನತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ.
ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ನಿನ್ನ ಚಿಂತ್ಯಾಗ ಆಗಿನಿ ಸೋತ.
ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ, ನಿನ್ನ ಚಿಂತ್ಯಾಗ ಹೋಗಿ ಸೋತ.
ನೀ ಚಂದ ಇರಲಂತ ದೇವರಿಗೆ ಬಿಡುತ್ತನ, ನಿಜವಾದ ಪ್ರೀತಿ ಮರಿಬೇಡ ನನ್ನ ಚಿನ್ನ.
ಲವ್ವಾತೋ ಲಪಡಾತೋ ಮೊಂಡಿಯಾಕಿ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರು ಅನ್ನತಿತ್ತು.
ಫೋನ ಹಚ್ಚತನ ಅಂದಿದ್ದಲ್ಲ, ಅಂದಾಗ ಕುಸ್ತಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ನೀ ಹೇಳಲಿಲ್ಲ.
ಪ್ರೀತಿ ಮಾಡಿ ಮರೆಯಲಿ ಹಂಗ ಗೆಳತಿ ನೀವಾದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ಈ ನಿನ್ನ ಬಾಳಿನ್ಯಾಗ.
ಕಟ್ಟಿ ಮ್ಯಾಗ ಕುಂತಾಗ ಪಾದಿಯಲ್ಲ ಮನಿಯಾಗ, ನಿನ್ನ ನೆನಪ ಮರಿಬ್ಯಾಡ ಗೆಳತಿ ಗಂಡನ ಮನೆಯಾಗ. ಸೂಕ್ಷ್ಮೈತೋ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗೆಳತಿ ಮನಿಯಾಗ. ಮರೆತೋಗ ಮರೆತೋಗ ನನ್ನ ಪ್ರೀತಿ ಮರೆತೋಗ, ಮದುವ್ಯಾದ ಗಂಡನ ಜೋಡಿ ಬಾಳೋಗ.
ಬ್ಯಾಡೋಗ ಬ್ಯಾಡೋಗ ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನಸೋಗ.
ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀವಾದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಹೋಗಿ ಕುಂತೇನ ಗಂಡನ ಮನಿಯಾಗ. ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪಲ ಕಂಡಾಗ, ನನ್ನ ಪ್ರೀತಿ ಮರೆತ ವಾದಿ ಕ್ಷಣದಾಗ.
Okay, thank you.
ಧನ್ಯವಾದಗಳು.
Yes okay, ಬರ್ಲಿ ಆ, ಜೋರಾಗಿರುವ ಚಪ್ಪಾಳೆ ಆ, ನಮ್ಮ ರಮೇಶ್ ಅಣ್ಣಾಜಿಗೆ ಅಂತ ಹೇಳ್ತಾ, ಆ, ಈಗ ಹೊಸದಾಗಿರುವಂತ ಒಂದು ಹಾಡನ್ನ
ಗೋರ್ಮಾಟಿ ಬೋಲು ಕೈ ಬೋಲು ಚಲ ರವಿ ಬೋಲು.
ಎಸ್, ಒಂದು ಹಾಡನ್ನ ಆ, ಮಾಡಲಾಗಿದೆ. ಹನುಮಂತ ಹಾಲಮಟ್ಟಿ ಅವರು ರಚನೆ ಮಾಡಿ ಹಾಗೆ ಪರಸು ಸೂಡಿಯವರ ಗಾಯನದಲ್ಲಿ ಮೂಡಿಬಂದಿರುವಂತಹ ಅದ್ಧೂರಿಯಾಗಿರುವಂತಹ ಗೀತೆ ಬಾರಂಗಡಿ ಓನರ್ ಅನ್ನುವಂತ ಒಂದು ಗೀತೆ, ಹಾಗೆ ಕೊರಿಯೋಗ್ರಫಿ ಮಾಡಿರುವಂತಹ ನಮ್ಮ.